ನಂಗೆ ಪಾಸ್ಬುಕ್ ಕೊಡಿ, ನಾ ಹೆಂಗ್ಸ್ರಿಗಾರು ಅಷ್ಟೇ, ನನ್ ಪಾಸ್ಬುಕ್ ತಂದು ಕೊಡಿ ಗ್ರೂಪಿಂದ, ನಾನು ಕಟ್ತೆ. ಮತ್ತೆ ಎಂತ ಹೇಳೋಕಾತಿಲ್ಲ. ಮತ್ತೆ ನಂಗೆ ನಾನು ಮನೆ ಹತ್ರ ಬಂದ್ರೆ ಮೇಡಮ್, ನಾನು ಮನೆ ಹತ್ರ ಬಂದು ಗಲಾಟೆ ಮಾಡ್ರೆ ನಾನು ಕಂಪ್ಲೇಂಟ್ ಮಾಡ್ತೆ. ಹಂಗ ಹ್ಯಾಂಡಿಕ್ಯಾಪ್ ಇದ್ದೆ, ನನ್ನ ಹತ್ರ ಆತಿಲ್ಲ, ನಂಗೆ ಟಾರ್ಚರ್ ಮಾಡ್ತಿದ್ರೆ ನಾ ಕಂಪ್ಲೇಂಟ್ ಮಾಡ್ತೆ, ಆಯ್ತಾ ಮೇಡಮ್?
ಹೌದು, ನಾವೆಲ್ಲ ಒಂದೇ ಮುಖ ಬಂದಿರಿ ಈಗ ಚಾಲ್ಕೊಂಡು.
ಅವಳು ತುಂಬುದಿಲ್ಲ ಅಂದ್ರಲ್ಲ ಮೇಡಮ್, ನಾವೆಂತ ಮಾಡೋದು? ನೀವು ಅಲ್ಲ ಮೇಡಮ್, ಅವಳು ತುಂಬುದಿಲ್ಲ ಅಂತ ಹೇಳ್ತಾರಲ್ಲ, ನಾವೆಂತ ಮಾಡುದಿಲ್ಲ? ಅವ್ರು ವಾದ ಮಾಡೋದಲ್ಲ ಮೇಡಮ್, ಅವಳು ತುಂಬುದಿಲ್ಲ ಅಂದ್ರಲ್ಲ, ಎಂತ ಮಾಡೋದು ನಾವು? ನಾವು ದುಡ್ಡು ತುಂಬುದಿಲ್ಲ, ಹೋಯ್ಲಿ ಬಡ್ಡಿ ಹಣ ರಗಡಿಲ್ಲ. ನಾವು ಎಲ್ಲೆಲ್ಲಿಂದ ಬಡ್ಡಿ.
ನಿಂದು 2000 ರೂಪಾಯಿನ ಕೊಡೋಕಿತ್ತ?
ಹೌದು, ನಾವು ಅವಳು ಕಂಪ್ಲೇಂಟ್ ಕೊಟ್ಟ ಅಂತ ಹೇಳ್ತಾಳೆ, ನಾವು ಹೋಗಿ ಕೊಡುವ ಕಂಪ್ಲೇಂಟ್.
ನಿಂಗೆ 2000 ರೂಪಾಯಿನ ಕೊಡೋಕೆ, ನಿಂಗೆ 2000 ಹೇಳದ್ ಕೇಣ, ನಾ ಹೇಳದ್ಗೆ ನಿಂಗೆ 2000 ರೂಪಾಯಿನ ಕೊಡೋಕಿತ್ತು, ಈಗ ಕೊಡ್ತೆ, ನನ್ ದುಡ್ಡು ಹಾಕುದಿಲ್ಲ ಆಯ್ತಲ್ಲ?
ಇದು ಈ ಹಣಕ್ ಮತ್ತೆ ಬಡ್ಡಿ ಯಾರ ತಿಂದು ಸಾಯ್ತ್ರ ನಾವು. ಈ ದುಡ್ಡು ಹಾಕ್ತಿ 2000 ಕೊಡ್ತ.
ಹಾಕುದು ಹಾಕುದಿಲ್ಲ, ಬೇಡ ಮಗ, ಕೊಡ್ಬೇಡ.
ಅಲ್ಲ ಪ್ರಮೀಳ,
ನಿಮ್ದು ನಾಳೆ ಕೊಡ್ತೆ, ಇವ್ರದ್ದೊಂದು ಕೊಡುದಿತ್ತು, ನಾನು ನಿನ್ನೆ ಕೊಡ್ತೆ ಅಂತ ಹೇಳದ್ ನಾನು ಇವ್ರಿಗೆ.
ಅಲ್ಲ ಇದು ಅದಕ್ಕೆ
ನಾ ಹಾಕುದಿಲ್ಲ.
ಅಲ್ಲ, ಇದು ಒಂದ್ ಹಾಕ. ಅಲ್ಲ, ಒಂದಕ್ಕಂತ ಹಾಕ್ ಸಾಕು, ಒಂದಕ್ಕಂತ
ನಾನು ಹೇಳೋದೆಂತ ಗೊತ್ತಾ, ಕಂತಲ್ಲ, ನಂಗೀಗ ದುಡ್ಡಿಲ್ಲ, ನಂದು ಪಾಸ್ಬುಕ್ ಕೊಡು ಕೇಳಿ, ನಾನು ಹಾಕ್ತೆ.
ಅಲ್ಲಿ ಕಾಣಿನ ಅವಳು ಮಾತಾಡ್ತಾಳ ಕಾಣಿ, ಅವಳ ಹತ್ರ ಎಂತ
ಅಲ್ಲ
ಇಲ್ಲ, ಹಾಕುದಿಲ್ಲ.
ಮಾತಾಡೋದು?
ಕಾಡಿಗೆ ಎಂತ ಬೇಕಾದ್ರೆ ಮಾಡ, ನಾವು ಅದು ಹೇಳುದಿಲ್ಲ.
ನಮಗೋಸ್ಕರ ಆದ್ರ ಹಾಕ, ಬಡ್ಡಿ ಯಾರು ಸಿಕ್ಕುತ್ತೆ ಕಾಮ್.
ನಾ ಹಾಕುದಿಲ್ಲ, ನಾ ಹಾಕುದಿಲ್ಲ ಅಕ್ಕ, ನಾ ಹಾಕುದಿಲ್ಲ,
ಅವಳು
ಬಡ್ಡಿ ದುಡ್ಡು
ನಾ
ಹಾಕುದಿಲ್ಲ ಅಂಬ್ರು,
ಸಿಗುತ್ತಾನೆ.
ಹಾಕುದಿಲ್ಲ. ನಂಗೆ ಪಾಸ್ಬುಕ್ ಕೊಡು ಕೇಳಿ, ನಾ ಹಾಕ್ತೆ.
ನೀವೆಂತ ಬೇಕಾದ್ರೆ ಮಾಡಿ ಅಂತ ಹೇಳ್ತಾಳ ಅವಳು.
ನಂದು ID number ಕೊಡು ಕೇಳಿ. ಅಡ್ಲ ಕೊಡು ಕೇಳಿ, ಕೊಡು ಕೇಳಿ, ಅಡ್ಡಿಲ್ಲ, ಕೊಡು ಕೇಳಿ, ಕೊಡು ಕೇಳಿ.
ಕೊಡ್ಕಂಬ್ರು ಕಂಪ್ಲೇಂಟ್ ಕೊಡ್ಕಂಬ್ರು.
ಹಾಂ, ಅಡ್ಡಿಲ್ಲ, ಕೊಡು ಕೇಳಿ, ಕೊಡು ಕೇಳಿ.
ನೀವೇ ಕೊಡಿನಿ, ನಮ್ಗೆ ಗೊತ್ತಿಲ್ಲ ಅದೆಂತ ಬೇಕಾದ್ರೆ ಮಾಡಿನಿ. ನಮ್ಗೆ ಒಟ್ಟು ಬಡ್ಡಿ ಹಣ ಬಂದ್ರೆ ಅಷ್ಟೇ.
ನಂಗ್ ಬಡ್ಡಿ ಹಣ ಬಂದ್ರೆ
ನಮ್ಮ ಮನೆಯವರೆಲ್ಲ ಬೈತಾ ಇದ್ರು.
ಇದು ಸಿಕ್ಕತ್ತಂದೇಳಿ ಎಲ್ಲರ ಕೈ ಸಾಲ ಮಾಡ್ತೀವಿ.
ಏ ಸಂಘ ಕರ್ಲೆ ಸಂಘ.
ಅವಳು ಅವಳದ್ದು ಅವಳು ಮಾತಾಡೋದು, ನಮ್ದು ನಾವು ಮಾತಾಡೋದು.
ವಾಯ್ ಮಾತೆ ಬೇಡ
ಎಂತ
ಎಷ್ಟಿತ್ತ
ಮಕ್ಳಿಚೆ.
ಬೆಳಗ್ಗೆ ಮುಂಚೆ ಬಂದು ಇಲ್ಲಿ ಇದು ಮಾಡುದ ನಾವು? ಮನೆ ಕೆಲಸ ಇಲ್ಲ ನಮ್ಗೆ.
ನಂದು ಪರ್ಸಾಗಿತ್ತ?
ಇಲ್ಲ, ಅದು
ಎಲ್ಲ
ಇದು ಬಡ್ಡಿ ಇದ್ದಾರು ಕಾಡಿ ಬೇಕಾದ್ರೆ ಮಾಡಂತ ಅದು ಆತಿಲ್ಲ ಅಂತಾಳೆ ಅವಳು.
ತಿಂಗೆ ಗಾರಚ ಮಾಗೆ ಕಡವಾದ ಕರುಗಿಲೇಕಿ ಪ್ರಮೀಳ ಕಡವಾದ ಕರುಗಿಲೇಕಿ.
ನಮ್ಗೆ ದುಡ್ಡು ಕೊಡ್ನಾರ.
ನಿಮ್ಮ ಸಾಲ ನೀವು ಕಟ್ಲಕ್ಕ.
ಹಲೋ ಮೇಡಮ್, ನಮಸ್ಕಾರ.
ಹಲೋ, ನಮಸ್ತೆ ನಾ ಮೇಡಮ.
ಹಾ, ಹೇಳಿ.
ನಂಗೆ ನಂದು ಪಾಸ್ಬುಕ್ ಕೊಡಿ ಮೇಡಮ್, ನಂದು ಲೋನ್ ಇದ್ದದ್ದು. ಇಲ್ಲ, ಅಕೌಂಟ್ ನಂಬರ್ ಕೊಡಿ.
ನಿಂದೆಂತ ಹೊಸ ನಿಂದು ನಿನ್ ಬೇರೆ ನಮೂನಿ ಶುರು ಆಯ್ತು ಈಗ, ಹೊಸ ನಮೂನಿ ಅಕೌಂಟ್ ಕೊಡೋಕೆ ಅಲ್ಲ. ನೀನ್ ಯೋಜನಾಧಿಕಾರಿ ಹತ್ರನೇ ನಿಂದೊಂದು ಅಲ್ಲ ಮರತಿ ನೀನ.
ಅಲ್ಲ, ನಂಗೆ ಹಂಗಲ್ಲ ಮೇಡಮ್, ನಂಗೆ ವಾರ ಕಟ್ಟೋಕತ್ತಿಲ್ಲ ನಾ ಅಲ್ಲ, ವಾರ ಕಟ್ಟೋಕತ್ತಿಲ್ಲ, ತಿಂಗ್ಳಿಗೆ ಕಟ್ತೆ ಮೇಡಮ್. ಎಂತಕ್ಕಂದ್ರೆ ನಂಗೆ ಕಷ್ಟ ಆತಿತ್ತ. ವಾರಕ್ಕೆ ಅವ್ರದ್ದು ಕಟ್ಟಕ್ಕೆ ನಂದು ಕಟ್ಟಕ್ಕಲ್ಲ. ನಂಗೆ ನಂದು ಪಾಸ್ಬುಕ್, ನನ್ನ ಹೆಸರಲ್ಲಿ ಲೋನ್ ಇತ್ತಲ್ಲ ಮೇಡಮ್, ಅದ್ರದ್ದೊಂದು ಅಕೌಂಟ್ ನಂಬರ್ ಕೊಡಿ ಸಾಕು.
ಹ್ಮ್.
ಇವತ್ತೇ ತಂದು ಕೊಡಿ, ನಾನು ಅಡ್ಜಸ್ಟ್ ಮಾಡಿ ಯಾರ ಹತ್ರ ಕೇಳಿ ಹಾಕ್ತೆ, ನಾನು ಪಾಸ್ಬುಕ್ಕಿಗೆ ಹಾಕ್ತೆ.
ಅದನ್ನ ಈಗ ಯಾರಿಗೂ ನಮ್ಗೆ ಯಾರಿಗೂ ನಾವು.
ಹಾಂ.
This call is now being recorded.
Hello.
ಅಲ್ಲ, ನಾವೀಗ ಯಾರಿಗೂ ಪಾಸ್ಬುಕ್ ಕೊಡುದಿಲ್ಲ ಅಂತ ನಿಂಗೆ ಗೊತ್ತಿತ್ತ, ನೀನ್ ಅದೆಲ್ಲ ಕಂಡ್ಕೊಂಡಿದ್ಯಾ ಕತ್ತಿಗ, ಅದಕ್ಕೆ ಅದನ್ನ ಕೇಂತಿದ್ಯೇನೋ ನೀನು.
ಅಲ್ಲ, ನನ್ನ ಹೆಸರು ಲೋನ್ ಇದ್ರೆ ಮೇಡಮ್, ಬ್ಯಾಂಕಿಂದ ಲೋನ್ ಇತ್ತಂತ್ರಿ ಮೇಡಮ್. ಬ್ಯಾಂಕ್ ಒಂದು ಅಕೌಂಟ್ ಬುಕ್ ಇರ್ಕಲ್ಯ. ಈಗ ಬೇಡ ಬೇಡ, ನಾವು ಯಾವ ಬ್ಯಾಂಕ್ ಲೋನ್ ತೆಗ್ದ್ರು ಅವ್ರದ್ದೊಂದು ಅಕೌಂಟ್ ಬುಕ್ ಕೊಡುತ್ತೆ, ಅವ್ರ ಸಾಲ ಅವರಿಗೆ ಹೊತ್ತ. ಇವಾಗ ಇವ್ರು ರಾಜೀವ್ ಅಕ್ಕನಿಗೆ ನಮ್ಮ ಬ್ಯಾಂಕಲ್ಲಿ ಲೋನ್ ಕೊಟ್ಟಿರ, ಅವ್ರ ಪರ್ಸನಲ್ ಅಕೌಂಟ್ ಇತ್ತು, ಅವ್ರ ಸಾಲ ಅಕೌಂಟ್ ಬುಕ್ಕೇ ಕೊಟ್ಟಿತ್ತು ನಾವ. ಹಾಗೆ ನಮ್ಗೊಂದು ಅಕೌಂಟ್ ಬುಕ್ ಕೊಡಿ ಅಲ್ಲ.
ಯಾರು ಪರ್ಸನಲ್? ಅದು ಬ್ಯಾಂಕಿನ ಅಕೌಂಟ್, ಅವ್ರ ಬ್ಯಾಂಕಿನ ಅಕೌಂಟಿಗೆ ಬೇರೆ ಕೊಡ್ತಾರೆ, ಗುಂಪಿನ ಅಕೌಂಟಿಗೆ ಕೊಡುದಿಲ್ಲ. ಯಾರು ಹೇಳೋದು?
ಯಾರು ಹೇಳೋದು? ನಾವು ಗುಂಪಿನ ಅಕೌಂಟಿಗೆ ಕೊಟ್ಟಿತ್ತಲ್ಲ ಮಾರ್ರೆ, ಗುಂಪಿನ 5 ಜನ ಗುಂಪಿಗೆ ಅಕೌಂಟಿಗೆ ಕೊಟ್ಟಿತ್ತಲ್ಲ.
ಅಲ್ಲ, ಈಗ ನಿಮ್ದೆಂತ ನಿಮ್ದ ಆ ಬ್ಯಾಂಕಿಗೆ ಬರ್ಕ ನಾನ್ ಮಾತಾಡೋಕೆ?
ಅಲ್ಲ, ನನ್ ಬ್ಯಾಂಕಿ ನನ್ನ ಬ್ಯಾಂಕಿಗೆ ಬನ್ನಿ ಅಂತ ಹೇಳ ನಾನ್. ನೀವು ನನ್ನ ಹೆಸರು ಸಾಲ ತೆಗ್ದಿರಲ್ಲ, ನನ್ನ ಹೆಸರು ಸಾಲ ಮಾಡಿದ್ದ ನಾ ಹೇಳ್ತಿದ್ದೆ ನಿಮ್ದ ಧರ್ಮಸ್ಥಳ ಇದ್ರಲ್ಲೇ ನೀವು ಬ್ಯಾಂಕ್ ಆಫ್ ಬರೋಡದಿಂದ ಸಾಲ ಕೊಟ್ಟಿದ್ದಂತ ಹೇಳ್ತಿದ್ರಲ್ಲ ಮೇಡಮ್. ನಂಗೆ ಅದ್ರ ಪಾಸ್ಬುಕ್ ಕೊಡಿ, ಗ್ರೂಪ್ ಇಂದ ಪಾಸ್ಬುಕ್ ಕೊಡಿ, ನನ್ನ ID number ತಕ್ಕ ನಾ ಹಾಕ್ತೆ ಸಾಲ.
ಗ್ರೂಪ್ ಇಂದ ಪಾಸ್ಬುಕ್ ಅದೆಲ್ಲ ನಾವಿನ್ನು ಯಾರಿಗೂ ಗ್ರೂಪ್ ಇಂದ ಪಾಸ್ಬುಕ್ ಮತ್ತೊಂದು ಬುಕ್ ಅನ್ನ ವ್ಯವಸ್ಥೆ ಮಾಡಿ ಕೊಡ್ಲಿಲ್ಲ, ಕೊಡೋಕ್ ಆಗುದಿಲ್ಲ.
ನಂಗೊಂದ್ ಮಾಡಿ ಕೊಡಿ ಮೇಡಮ್, ನಂಗೊಂದ್ ಮಾಡಿ ಕೊಡಿ, ನಂಗಂದ್ರ ಕಷ್ಟ ಆಯ್ತು, ನಾವು ವಾರ ಕಟ್ಟೋಕಾತಿಲ್ಲ ತಿಂಗಳಿಗೆ.
ನೀವೇನು ಗೊತ್ತುಂಟಾ, ನೀವು ಕಟ್ಟುಕಾಗುದಿಲ್ಲ, ಕಟ್ಟುದಿಲ್ಲ ಇಷ್ಟು ದಿನದವರೆಗೆ ಮರ್ತ್ದೆ ಮಾತಾಡ್ದೆ, ನಾನ್ ನಿನ್ನ ನಂಬುದೆ, ನೀವು ಹಲವು ರೀತಿ ನಾಟಕ ಮಾಡ್ದೆ, ಎಲ್ಲ ರೀತಿ ನಾಟಕ ಮಾಡ್ದೆ, ನಾನು ಅದನ್ನ ಕೇಳ್ಕೊಂಡೆ ಸುಮ್ನೆ ಬಂದೆ.
ಅಲ್ಲ, ನಾವು 8 ವರ್ಷದಿಂದನೂ ಕಟ್ತಾನೆ ಇದ್ರು ನನ್ ಗಂಡ.
ನಿನ್ನ ಗಂಡ ಕಟ್ಟಿನೋ ನೀನ್ ಕಟ್ಟಿನೋ, ನಾವು 8 ಅಲ್ಲ 20 ವರ್ಷದಿಂದ ಅವರು ಕಟ್ತಾನೆ ಇದ್ರ, ಯಾರು ಇವತ್ತಿನವರೆಗೂ ಕಟ್ಕೊಂಡ್ ಬಂದಿರಿ.
ನಿಲ್ಲಿ. ನಾ ಹೇಳಲ್ಲ ಮೇಡಮ್, ನಂಗೆ ಮತ್ತೆ ಜಾಸ್ತಿ ಮಾತಾಡೋಕಾಗ್ತದೆ ಮೇಡಮ್. ನಾ ಹೇಳ್ತೇನೆ, ವಾದ ಮಾಡ್ತಾರ ಗಲಾಟೆ ಆಯ್ತಾ. ನಂಗೆ ಪಾಸ್ಬುಕ್ ಕೊಡಿ, ನಾ ಹೆಂಗ್ಸ್ರಿಗಾರು ಅಷ್ಟೇ, ನನ್ ಪಾಸ್ಬುಕ್ ತಂದು ಕೊಡಿ ಗ್ರೂಪ್ ಇಂದ, ನಾನು ಕಟ್ತೆ. ಮತ್ತೆ ಎಂತ ಹೇಳೋಕಾತಿಲ್ಲ. ಮತ್ತೆ ನಂಗೆ ನಾನು ಮನೆ ಹತ್ರ ಬಂದ್ರೆ ಮೇಡಮ್, ನಾನು ಮನೆ ಹತ್ರ ಬಂದ್ ಗಲಾಟೆ ಮಾಡ್ರೆ ನಾನು ಕಂಪ್ಲೇಂಟ್ ಮಾಡ್ತೆ. ಹಂಗ ಹ್ಯಾಂಡಿಕ್ಯಾಪ್ ಇದ್ದೆ, ನನ್ನ ಹತ್ರ ಆತಿಲ್ಲ, ನಂಗೆ ಟಾರ್ಚರ್ ಮಾಡ್ತಿದ್ರೆ ನಾ ಕಂಪ್ಲೇಂಟ್ ಮಾಡ್ತೆ, ಆಯ್ತಾ ಮೇಡಮ್? ನಂಗೆ ಪಾಸ್ಬುಕ್ ಕೊಡಿ, ನಾ ಹೆಂಗ್ಸ್ರಿಗಾರು ಅಷ್ಟೇ, ನನ್ ಪಾಸ್ಬುಕ್ ತಂದು ಕೊಡಿ ಗ್ರೂಪ್ ಇಂದ, ನಾನು ಕಟ್ತೆ. ಮತ್ತೆ ಎಂತ ಹೇಳೋಕಾತಿಲ್ಲ. ಮತ್ತೆ ನಂಗೆ ನಾನು ಮನೆ ಹತ್ರ ಬಂದ್ರೆ ಮೇಡಮ್, ನಾನು ಮನೆ ಹತ್ರ ಬಂದ್ ಗಲಾಟೆ ಮಾಡ್ರೆ ನಾನು ಕಂಪ್ಲೇಂಟ್ ಮಾಡ್ತೆ. ಹಂಗ ಹ್ಯಾಂಡಿಕ್ಯಾಪ್ ಇದ್ದೆ, ನನ್ನ ಹತ್ರ ಆತಿಲ್ಲ, ನಂಗೆ ಟಾರ್ಚರ್ ಮಾಡ್ತಿದ್ರೆ ನಾ ಕಂಪ್ಲೇಂಟ್ ಮಾಡ್ತೆ, ಆಯ್ತಾ ಮೇಡಮ್?
ಹೌದು, ನಾವೆಲ್ಲ ಒಂದೇ ಮುಖ ಬಂದಿರಿ ಈಗ.
ತುಂಬುದಿಲ್ಲ ಅಂದ್ರಲ್ಲ ಮೇಡಮ್, ನಾವೆಂತ ಮಾಡೋದು? ನೀವು ಅಲ್ಲ ಮೇಡಮ್, ಅವ್ರು ತುಂಬುದಿಲ್ಲ ಅಂತ ಹೇಳ್ತಾರಲ್ಲ, ನಾವೆಂತ ಮಾಡುದಿಲ್ಲ? ಅವ್ರು ವಾದ ಮಾಡೋದಲ್ಲ ಮೇಡಮ್, ಅವಳು ತುಂಬುದಿಲ್ಲ ಅಂದ್ರಲ್ಲ, ಎಂತ ಮಾಡೋದು ನಾವು? ನಾವು ದುಡ್ಡು ತುಂಬುದಿಲ್ಲ, ಹೋಯ್ಲಿ ಬಡ್ಡಿ ಹಣ ರಗಡಿಲ್ಲ, ನಾವು ಎಲ್ಲೆಲ್ಲಿಂದ ಬಡ್ಡಿ.
ನಿಮ್ದು 2000 ರೂಪಾಯಿನ
ಹೌದು, ನಾವು ಅವಳು ಕಂಪ್ಲೇಂಟ್ ಕೊಟ್ಟ ಅಂತ ಹೇಳ್ತಾಳೆ, ನಾವು ಹೋಗಿ ಕೊಡುವ.
ನಿಂಗೆ 2000 ರೂಪಾಯಿನ ಕೊಡುದು.
ಹಣಕ್ ಮತ್ತೆ
ನಿಂಗೆ 2000 ಹೇಳದ್ ಕೇಳ, ನಾ ಹೇಳೋದ್ಕೆ, ನಿಂಗೆ 2000 ರೂಪಾಯಿನ ಕೊಡುದಿದೆ ಕೊಡ್ತೆ, ನನ್ ದುಡ್ಡು ಹಾಕುದಿಲ್ಲ ಆಯ್ತಲ್ಲ?
ದುಡ್ಡು ಹಾಕ್ತೆ 2000.
ಹಾಕುದಿಲ್ಲ, ಬೇಡ ಮಗ, ಕೊಡ್ಬೇಡ. ನಿಮ್ದು ನಾಳೆ ಕೊಡ್ತೆ, ಇವ್ರದ್ದೊಂದು ಕೊಡುದಿತ್ತು, ನಾನು ನಿನ್ನೆ ಕೊಡ್ತೆ ಅಂತ ಹೇಳದ್ ನಾನು ಇವ್ರಿಗೆ.
ಅಲ್ಲ, ಇದು ಅದಕ್ಕೆ
ನಾ ಹಾಕುದಿಲ್ಲ.
ಅಲ್ಲ, ಇದು ಒಂದ್ ಹಾಕ, ಅಲ್ಲ ಒಂದಕ್ಕಂತ.
ನಾನು ಹೇಳೋದೆಂತ ಗೊತ್ತಾ, ಕಂತಲ್ಲ ನಂಗೀಗ ದುಡ್ಡಿಲ್ಲ, ನಂದು ಪಾಸ್ಬುಕ್ ಕೊಡು ಕೇಳಿ, ನಾನು ಹಾಕ್ತೆ.
ಅವಳ ಹತ್ರ ಎಂತ ಮಾತಾಡೋದು?
ಇಲ್ಲ.
ನಮ್ಗೂ.
ಬಡ್ಡಿ
ನಾ ಹಾಕುದಿಲ್ಲ, ನಾ ಹಾಕುದಿಲ್ಲ, ನಾ ಹಾಕುದಿಲ್ಲ.
ಅವಳು ಹಾಕುದಿಲ್ಲ.
ನಂಗೆ ಪಾಸ್ಬುಕ್ ಕೊಡು ಕೇಳಿ, ನಾ ಹಾಕ್ತೆ. ನಂದು ID number ಕೊಡು ಕೇಳಿ. ಅಡ್ಲ ಕೊಡು ಕೇಳಿ, ಕೊಡು ಕೇಳಿ. ಅಡ್ಡಿಲ್ಲ, ಕೊಡು ಕೇಳಿ, ಕೊಡು ಕೇಳಿ.
ಕೊಡ್ಕಂಬ್ರು.
ಅಡ್ಡಿಲ್ಲ, ಕೊಡು ಕೇಳಿ, ಕೊಡು.
ನೀವೇ ಕೊಡಿನಿ, ನಮ್ಗೆ ಗೊತ್ತಿಲ್ಲ ಅದೆಂತ ಬೇಕಾದ್ರೆ ಮಾಡಿನಿ. ನಮ್ಗೆ ಒಟ್ಟು ಬಡ್ಡಿ ಹಣ ಬಂದ್ರೆ ಅಷ್ಟೇ. ನಮ್ಮ ಮನೆಯವರೆಲ್ಲ ಬೈತಾ ಇದ್ರು. ಅವಳು ಅವಳದ್ದು ಅವಳು ಮಾತಾಡೋದು, ನಮ್ದು ನಾವು ಮಾತಾಡೋದು. ಎಂತ? ಬೆಳಗ್ಗೆ ಮುಂಚೆ ಬಂದು ಇಲ್ಲಿ ಇದು ಮಾಡುದ ನಾವು ಮನೆ ಕೆಲಸ.
ಬರ್ಸಾಗಿತ್ತು.
ಪ್ರಮಿಳಾ ಕಡವಾದ ಕರುಗಿಲೆ.
ನಿಮ್ ಸಾಲ ನೀವು ನಮಸ್ತೆ ನಾ ಮೇಡಮ್.
ಮೇಡಮ್, ನಮಸ್ಕಾರ. ಹಾ, ಹೇಳಿ.
ನಂಗೆ ನಂದು ಪಾಸ್ಬುಕ್ ಕೊಡಿ ಮೇಡಮ್, ನಂದು ಲೋನ್ ಇದ್ದದ. ಇಲ್ಲ, ಅಕೌಂಟ್ ನಂಬರ್ ಕೊಡಿ.
ಹೊಸ ನಿಂದು ನಿನ್ ಬೇರೆ ನಮೂನಿ ಶುರು ಆಯ್ತು ಈಗ, ಹೊಸ ನಮೂನಿ ಅಕೌಂಟ್ ಕೊಡೋಕೆ ಅಲ್ಲ. ನೀನ್ ಯೋಜನಾಧಿಕಾರಿ ಹತ್ರನೇ ನಿಂದೊಂದು ಅಲ್ಲ ಮಾರತಿ,
ಅಲ್ಲ, ನಂಗ್ ಹಂಗಲ್ಲ ಮೇಡಮ್, ನಂಗೆ ವಾರ ಕಟ್ಟೋಕತ್ತಿಲ್ಲ. ಅಲ್ಲ, ವಾರ ಕಟ್ಟೋಕತ್ತಿಲ್ಲ, ತಿಂಗ್ಳಿಗೆ ಕಟ್ತೆ ಮೇಡಮ್. ಎಂತಕ್ಕಂದ್ರೆ ನಂಗೆ ಕಷ್ಟ ಆತಿತ್ತ. ವಾರಕ್ಕೆ ಅವ್ರದ್ದು ಕಟ್ಟಕ್ ನಂದು ಕಟ್ಟಕ್ಕಲ್ಲ. ನಂಗೆ ನಂದು ಪಾಸ್ಬುಕ್ ನನ್ನ ಹೆಸರು ಲೋನ್ ಇತ್ತಲ್ಲ ಮೇಡಮ್, ಅದ್ರದ್ದೊಂದು ಅಕೌಂಟ್ ನಂಬರ್ ಕೊಡಿ ಸಾಕು. ಇವತ್ತೇ ತಂದ್ಕೊಡಿ, ನಾನು ಅಡ್ಜಸ್ಟ್ ಮಾಡಿ ಯಾರ ಹತ್ರ ಕೇಳಿ ಹಾಕ್ತೆ. ನಾನು ಪಾಸ್ಬುಕ್ಕಿಗೆ ಹಾಕ್ತೆ.
ಈಗ ಯಾರಿಗೂ ನಮ್ಗೆ ಯಾರಿಗೂ ನಾವು
This call is now being recorded.
Hello.
ಅಲ್ಲ, ನಾವೀಗ ಯಾರಿಗೂ ಪಾಸ್ಬುಕ್ ಕೊಡುದಿಲ್ಲ ಅಂತ ನಿಂಗ್ ಗೊತ್ತಿತ್ತ. ನೀನ್ ಅದೆಲ್ಲ ಕಂಡ್ಕೊಂಡಿದ್ಯಾ ಕತ್ತಿಗ, ಅದಕ್ಕೆ ಅದನ್ನ ಕೇಂತಿದ್ಯಾ.
ಅಲ್ಲ, ನನ್ನ ಹೆಸರು ಲೋನ್ ಇದ್ರೆ ಮೇಡಮ್, ಬ್ಯಾಂಕಿನ ಲೋನ್ ಇತ್ತಂತ್ರಿ ಮೇಡಮ್. ಬ್ಯಾಂಕ್ ಒಂದು ಅಕೌಂಟ್ ಬುಕ್ ಇರ್ಕಲ್ಯ. ಈಗ ಬೇಡ ಬೇಡ, ನಾವ್ ಯಾವ ಬ್ಯಾಂಕ್ ಲೋನ್ ತೆಗ್ದ್ರು ಅವ್ರದ್ದೊಂದು ಅಕೌಂಟ್ ಬುಕ್ ಕೊಡುತ್ತ, ಅವ್ರ ಸಾಲ ಅವರಿಗೆ ಹೊತ್ತ. ಇವಾಗ ಇವ್ರು ರಾಜೀವ್ ಅಕ್ಕನಿಗೆ ನಮ್ ಬ್ಯಾಂಕ್ ಲೋನ್ ಕೊಟ್ಟಿರ, ಅವ್ರ ಪರ್ಸನಲ್ ಅಕೌಂಟ್ ಇತ್ತು, ಅವ್ರ ಸಾಲ ಅಕೌಂಟ್ ಬುಕ್ ಕೊಟ್ಟಿತ್ ನಾವ. ಹಾಗೆ ನಮ್ಗೊಂದು ಅಕೌಂಟ್ ಬುಕ್ ಕೊಡಿ ಅಲ್ಲ.
ಯಾರು ಪರ್ಸನಲ್? ಅದು ಬ್ಯಾಂಕಿನ ಅಕೌಂಟ್, ಅವ್ರ ಬ್ಯಾಂಕಿನ ಅಕೌಂಟಿಗೆ ಬೇರೆ ಕೊಡ್ತಾರೆ, ಗುಂಪಿನ ಅಕೌಂಟಿಗೆ ಕೊಡುದಿಲ್ಲ. ಯಾರು?
ಯಾರು ಹೇಳೋದು? ನಾವು ಗುಂಪಿನ ಅಕೌಂಟಿಗೆ ಕೊಟ್ಟಿತ್ತಲ್ಲ ಮಾರ್ರೆ, ಗುಂಪಿನ 5 ಜನ ಗುಂಪಿಗೆ ಅಕೌಂಟಿಗೆ ಕೊಟ್ಟಿತ್ತಲ್ಲ.
ಅಲ್ಲ, ಈಗ ನಿಂದೆಂತ ನಿಮ್ದ ಆ ಬ್ಯಾಂಕಿಗೆ ಬರ್ತಾ ನಾನ್ ಮಾತಾಡೋಕೆ?
ಅಲ್ಲ, ನನ್ ಬ್ಯಾಂಕಿ ಬನ್ನಿ ಅಂತ ಹೇಳ ನಾನ್. ನೀವು ನನ್ನ ಹೆಸರು ಸಾಲ ತೆಗ್ದಿರಲ್ಲ, ನನ್ನ ಹೆಸರು ಸಾಲ ಮಾಡಿದ್ದ ನಾ ಹೇಳ್ತಿದ್ದೆ. ನಿಮ್ದ ಧರ್ಮಸ್ಥಳ ಇದ್ರಲ್ಲೇ ನೀವು ಬ್ಯಾಂಕ್ ಆಫ್ ಬರೋಡದಿಂದ ಸಾಲ ಕೊಟ್ಟಿದ್ದಂತ ಹೇಳ್ತಿದ್ರಲ್ಲ ಮೇಡಮ್. ನಂಗೆ ಅದ್ರ ಪಾಸ್ಬುಕ್ ಕೊಡಿ, ಗ್ರೂಪ್ ಇಂದ ಪಾಸ್ಬುಕ್ ಕೊಡಿ, ನನ್ನ ID number ತಕ್ಕನ ಹಾಕ್ತೆ ಸಾಲ.
ಗ್ರೂಪ್ ಇಂದ ಪಾಸ್ಬುಕ್ ಅದೆಲ್ಲ ನಾವಿನ್ನು ಯಾರಿಗೂ ಗ್ರೂಪ್ ಇಂದ ಪಾಸ್ಬುಕ್ ಮತ್ತೊಂದು ಬುಕ್ ಅನ್ನ ವ್ಯವಸ್ಥೆ ಮಾಡಿ ಕೊಡ್ಲಿಲ್ಲ, ಕೊಡೋಕ್ ಆಗುದಿಲ್ಲ.
ನಂಗೊಂದ್ ಮಾಡಿ ಕೊಡಿ ಮೇಡಮ್, ನಂಗೊಂದ್ ಮಾಡಿ ಕೊಡಿ. ನಂಗಂದ್ರ ಕಷ್ಟ ಆಯ್ತು, ನಾವು ವಾರ ಕಟ್ಟೋಕಾತಿಲ್ಲ ತಿಂಗಳಿಗೆ.
ಅಲ್ಲ, ನೀವೇನು ಗೊತ್ತುಂಟಾ, ನೀವು ಕಟ್ಟುಕಾಗುದಿಲ್ಲ, ಕಟ್ಟುದಿಲ್ಲ ಇಷ್ಟು ದಿನದವರೆಗೆ ಮರ್ತ್ದೆ, ಮಾತಾಡ್ದೆ, ನಾನ್ ನಿನ್ನ ನಂಬುದೆ, ನೀವು ಹಲವು ರೀತಿ ನಾಟಕ ಮಾಡ್ದೆ, ಎಲ್ಲ ರೀತಿ ನಾಟಕ ಮಾಡ್ದೆ, ನಾನು ಅದನ್ನ ಕೇಳ್ಕೊಂಡೆ ಸುಮ್ನೆ ಬಂದೆ.
ಅಲ್ಲ, ನಾವು 8 ವರ್ಷದಿಂದನೂ ಕಟ್ತಾನೆ ಇದ್ರು ನನ್ ಗಂಡ.
ನಿನ್ನ ಗಂಡ ಕಟ್ಟಿನೋ ನೀನ್ ಕಟ್ಟಿನೋ, ನಾವು 8 ಅಲ್ಲ 20 ವರ್ಷದಿಂದ ಅವರು ಕಟ್ತಾನೆ ಇದ್ರ ಯಾರು ಇವತ್ತಿನವರೆಗೂ ಕಟ್ಕೊಂಡ್ ಬಂದಿರಿ 20 ವರ್ಷ.
ನಿಲ್ಲಿ. ನಾ ಹೇಳಲ್ಲ ಮೇಡಮ್, ನಂಗೆ ಮತ್ತೆ ಜಾಸ್ತಿ ಮಾತಾಡೋಕ್ ಆಗ್ತಿಲ್ಲ ಮೇಡಮ್.
8 ವರ್ಷ ಆಯ್ತು ನಾವು.
ನಾ ಹೇಳ್ತೇನೆ, ವಾದ ಮಾಡ್ತಾರ ಗಲಾಟೆ ಆಯ್ತಾ. ನಂಗೆ ಪಾಸ್ಬುಕ್ ಕೊಡಿ, ನಾ ಹೆಂಗ್ಸ್ರಿಗಾರು ಅಷ್ಟೇ, ನನ್ ಪಾಸ್ಬುಕ್ ತಂದ್ಕೊಡಿ ಗ್ರೂಪಿಂದ ನಾನು ಕಟ್ತೆ. ಮತ್ತೆ ಎಂತ ಹೇಳೋಕಾತಿಲ್ಲ. ಮತ್ತೆ ನಂಗೆ ನಾನು ಮನೆ ಹತ್ರ ಬಂದ್ರೆ ಮೇಡಮ್, ನಾನು ಮನೆ ಹತ್ರ ಬಂದು ಗಲಾಟೆ ಮಾಡ್ರೆ ನಾನು ಕಂಪ್ಲೇಂಟ್ ಮಾಡ್ತೆ. ಹಂಗ ಹ್ಯಾಂಡಿಕ್ಯಾಪ್ ಇದ್ದೆ, ನನ್ನ ಹತ್ರ ಆತಿಲ್ಲ, ನಂಗೆ ಟಾರ್ಚರ್ ಮಾಡ್ತಿದ್ರೆ ನಾ ಕಂಪ್ಲೇಂಟ್ ಮಾಡ್ತೆ, ಆಯ್ತಾ ಮೇಡಮ್?
ಅದೇ ನೀವು.